ನಮಸ್ತೆ, welcome back to U S women's fashion. ನಾನು ಉಷಾ. ನಾನು ಇವತ್ತೊಂದು ಒಳ್ಳೆ ಸ್ಯಾರಿ ವಿಡಿಯೋ ಜೊತೆ ಬಂದಿದ್ದೀನಿ. ಸೊ ನಾನು ವೇರ್ ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತಾಗ್ತಾ ಇರ್ಬೋದು. ಬಟ್ ಇದೇ ಕಲರ್ ಕೊಡಿ ಅಂತ ಅಂದರೆ ಖಂಡಿತ ಸಿಗಲ್ಲ. ಯಾಕಂದರೆ ಇದೆಲ್ಲವೂ ಸಿಂಗಲ್ ಆರ್ ಸಿಂಗಲ್ ಸಿಂಗಲ್ ನಿಮಗೆ ಟೋಟಲ್ ಏಯ್ಟ್ ಕಲರ್ಸ್ ಬರುತ್ತೆ. ಬಟ್ ಎಲ್ಲವೂ ಒಂದು ಟೂ ಟು ತ್ರೀ ಪೀಸಸ್ ಮಾತ್ರ ಅವೈಲಬಲ್ ಇದೆ. ಬಟ್ ಇದರಲ್ಲಿ ನನ್ನ ಹತ್ರ ಒಂದು ಏಯ್ಟಿ ಫೋರ್ ಸ್ಯಾರೀಸ್ ಇದೆ. ಬಟ್ ನಿಮಗೆ ಕಲರ್ಸು ಸಿಗೋದು ಮಾತ್ರ ಏಯ್ಟ್ ಕಲರ್ಸ್. ಓಕೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇದು ಸ್ಯಾರಿ ಬಂದು ಏನು ಸ್ಯಾರಿ ಅಂತಂದರೆ soft silk digital print soft silk saree. Okay, ನಾನು ವೇರ್ ಮಾಡ್ತಾ ಇರೋದನ್ನ ನೋಡಿ, ನಿಮಗೆ ಆಲ್ ಓವರ್ ಸ್ಯಾರಿ ಈ ಥರ ಡಿಜಿಟಲ್ ಪ್ರಿಂಟ್ ಇರುತ್ತೆ. ನಿಮಗೆ ಪ್ಲೀಟ್ಸ್ ಆಗಲಿ ತುಂಬ ಚೆನ್ನಾಗಿ ಕೂರುತ್ತೆ. ಪಾರ್ಟಿ ವೇರ್ಗೆ ಆರಾಮಾಗಿ ವೇರ್ ಮಾಡ್ಬೋದು. ಹಾಗೆ ನೋಡಿ, ನಿಮಗೆ ಇದು ಪಲ್ಲು ಬರುತ್ತೆ. ಹ್ಮ್ ಈ ಥರ ಪಲ್ಲು ಬರುತ್ತೆ, ವಿತ್ ಟಾಸಲ್ಸ್ ಇರುತ್ತೆ. ನಿಮಗೆ ಎರಡೂ ಸೈಡು ಬಾರ್ಡರ್ ಇರುತ್ತೆ. ಕೆಲವೊಂದು ಸ್ಯಾರಿ ಒಂದ್ ಸೈಡು ಬಿಗ್ ಬಾರ್ಡರ್ ಇದೆ, ಒಂದ್ ಕಡೆ ಸ್ಮಾಲ್ ಬಾರ್ಡರ್ ಇದೆ. ಕೆಲವೊಂದು ಸ್ಯಾರಿ ಎರಡೂ ಸೈಡು ಸೇಮ್ ಬಾರ್ಡರ್ ಇರುತ್ತೆ. ಸೊ ಅದೆಲ್ಲ ನನ್ನ ಪ್ರಕಾರ ಮೈನ್ಯೂಟ್ಸ್ ಅಷ್ಟೇ ಮಿಸ್ಟೇಕ್ಸ್. ಕಸ್ಟಮರ್ಸ್ ದಯವಿಟ್ಟು ಅದನ್ನ ತಪ್ಪಾಗಿ ಭಾವಿಸ್ಬೇಡಿ. ಜೊತೆಗೆ ಲೇಡೀಸು ಯಾವುದೇ ಸ್ಯಾರಿನೇ ಆಗಲಿ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಆಯ್ತಾ? ಹಾಗಾಗಿ ನಾನು ಇವಾಗ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಬನ್ನಿ. ನೋಡಿ, ಇದು ನಾನು ವೇರ್ ಮಾಡಿರೋ ಸ್ಯಾರಿನಲ್ಲೇ ಆ ಕಲರ್ ಬೇರೆ ಅಷ್ಟೇ. ಇದೆರಡೂ ಸೈಡು ಸೇಮ್ ಬಾರ್ಡರ್ ಇದೆ, ಆಯ್ತಾ? ನಾನು ಇದೊಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನಿಮಗೆ ಇದು ಪಲ್ಲು ಬರುತ್ತೆ, ಆಲ್ ಓವರ್ ಸ್ಯಾರಿ ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ. ಆಲ್ ಓವರ್ ಸ್ಯಾರಿ ನಾನೇನು ವೇರ್ ಮಾಡಿದ್ದೀನೋ ಸೇಮ್ ಬರುತ್ತೆ. ಓಕೆ, ಸ್ಯಾರಿ ಕೂಡ ನಿಮಗೆ ವೆಯ್ಟ್ ಇದೆ. ಹಾಗೆ ನಿಮಗೆ ಇದರ ರೇಟ್ ಬಂದು ಇವತ್ತು ನಾನು ಆಫರಲ್ಲಿ ಹೇಳ್ತಾ ಇದ್ದೀನಿ nine ninety five free shipping. Okay, ಇದರಲ್ಲಿ ನಾನು ನಿಮಗೆ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. ಒಂಬೈನೂರ ತೊಂಬತ್ತೈದು ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರೆಲ್ಲ ಬೇಕು ಅಂತ ಇಷ್ಟ ಆಗ್ತೋ, ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ಆದಷ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಇದರಲ್ಲೆಲ್ಲವೂ ನಿಮಗೆ ಪೇಸ್ಟಲ್ ಕಲರ್ಸೇ ಬರುತ್ತೆ. ಓಕೆ, ಪೇಸ್ಟಲ್ ಕಲರ್ಸ್ಗೆ ನಿಮಗೆ ಕಾಂಟ್ರಾಸ್ಟ್ ಬಾರ್ಡರ್ ವಿತ್ ಬ್ಲೌಸ್ ಮತ್ತು ಪಲ್ಲು ಬರುತ್ತೆ. ಗ್ರೀನ್, ಬ್ಲೂ, ಡಾರ್ಕ್ ಗ್ರೀನ್ ವೇರ್ ಮಾಡಿದ್ರಂತೂ ತುಂಬಾನೇ ಚೆನ್ನಾಗಿದೆ. ಸ್ಯಾರಿ ತುಂಬಾ ಕಂಫರ್ಟಬಲ್ ಆಗಿದೆ. ಹಾಗೆ ಸಾಫ್ಟ್ ಸಿಲ್ಕ್.
ಹಾಗೆ ನಾವು ಇದು ಪೀಚ್, ತುಂಬ beautiful colour peach, pastels peach colour, pink colour, green colour. ಈ ಥರ ನಿಮಗೆ ಏಯ್ಟ್ ನೈನ್ ಕಲರ್ಸ್ ನಿಮಗೆ ಅವೈಲಬಲ್ ಇದೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.